ನಮಸ್ಕಾರಗಳು. ನಾನು ಸಂಗನ ಬಸಪ್ಪ ಬಿರಾದರ್ ಅಂತ ಒಂದು ಕಂಪನಿಯ ಉದ್ಯೋಗಿ. ಈಗ ನನ್ನ ಆತ್ಮೀಯರಾದ ಶ್ರೀ ಆ, ಪ್ರಶಾಂತ್ ಗೌಡರು ನ್ಯೂಸ್ ಏಯ್ಟಿ ಒನ್ ಚಾನಲನ್ನು ಮಾಡಿ ಸುಮಾರು ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಸುಮಾರು ಕಾರ್ಯಕ್ರಮವನ್ನು ಮಾಡಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ವೀಕ್ಷಕರನ್ನು ಹೊಂದಿ ಈಗ ಇವರು ಅತ್ಯುನ್ನತ ಆ, ನ್ಯೂಸ್ ಚಾನಲನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದು ಮತ್ತು ನನಗೆ ಆ, ಗೌರವಿಸಕ್ಕೆ ಗೌರವಿಸೋಕ್ಕಾಗಿ ಕರೆದಿದ್ದಕ್ಕಾಗಿ ನನ್ನ ಆ, ಆಭಾರವನ್ನು ಸಲ್ಲಿಸ್ತೀನಿ ಮೊದಲನೇದಾಗಿ. ಎರಡನೇದಾಗಿ, ಮುಂದಿನ ಯೋಜನೆಗಳು ಇವರದು ಕಾರ್ಮಿಕ, ಪೌರ ಕಾರ್ಮಿಕ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗಳು, ರೈತ ಮತ್ತು ಕಾರ್ಮಿಕ ಅಭಿವೃದ್ಧಿಗಳು, ಇತರೆ ಕಾರ್ಯಕ್ರಮಗಳಿಗೆ ಇವರು ಮುಂದಿನ ದಿನಗಳಲ್ಲಿ ಸೇವೆ ಸಲ್ಲಿಸುತ್ತಾ ಕೆಲವೊಂದು ವಿಷಯಗಳನ್ನು ಜನಾಧಾರಿತವಾಗಿ ಸತ್ಯ ಶೋಧನೆಯಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರೋದ್ರಿಂದ ಇವರಿಗೆ ನಾವು ಆಭಾರಿಯಾಗಿರುತ್ತೇವೆ. ಮತ್ತು ಈ ಎಲ್ಲ ಟೀಮಿನ ಜನ ಜನರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ನಾನು ಒಂದು ವಿಚಾರ ಬಯಸುತ್ತೇನೆ. ಮಲ್ಲಸಂದ್ರದಲ್ಲಿ ಅಂಬೇಡ್ಕರ್ ಭವನ, ಮಲ್ಲಸಂದ್ರ ಟಿ ದಾಸರಳ್ಳಿ, ಇಲ್ಲಿ ಇವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಬಂದ್ಬಿಟ್ಟು ಅವರಿಗೆ ಪ್ರೋತ್ಸಾಹಿಸಬೇಕೆಂದು ನಾನು ಕೇಳ್ಕೊತೇನೆ. ನಮಸ್ಕಾರ.